Soujanya ಪ್ರಕರಣದಲ್ಲಿ ನಾನಿನ್ ಮುಂದೆ ಮಾತನಾಡಬಾರ್ದು ಅಂತ ಹೇಳಿ ಒಂದು ನೋಟಿಸ್ ಕಳಿಸಿದ್ದಾರೆ. ಅವಿವೇಕಿಗಳು ಮಾಡಿರೋ ಕೆಲಸ ಏನು ಅಂದರೆ, ಇದರಲ್ಲಿ ಚಾರ್ಜ್ ಶೀಟು ಮತ್ತು FIR ಎಲ್ಲ ಕಾಪಿಗಳು ಇಟ್ಟಿದ್ದಾರೆ. ನನಗೆ ಶಾಕ್ ಆಗೋದೇನೆಂದರೆ, ಚಾರ್ಜ್ ಶೀಟ್ ಯಾಕೆ ಕಳಿಸಿದ್ರಿ ನೀವು? ಅದನ್ನ ಕಳಿಸಿ ಏನು ಹೇಳಕ್ ಹೋದ್ರಿ? ಸೊ ಅವರು he is unconnected ಅನ್ನೋದನ್ನ ಬರೀ ಒಪಿನಿಯನ್ ಹೇಳಿಲ್ಲ, ಅವರು ಎಸ್ಟಾಬ್ಲಿಷ್ ಮಾಡ್ತಾರೆ. ಆ CBI court judge establish ಮಾಡ್ತಾರೆ. ಬರೀ 3 ಜನ ಹೆಸರು ಕೊಡಲ್ಲ, 4 ಜನದ ಹೆಸರಿದೆ ಅಲ್ಲಿ. ನಿಶ್ಚಲ್ ಜೈನ್ ಇಲ್ಲ, ಬೇರೆ ಬೇರೆ ಜೈನ್ಗಳಿದ್ದಾರೆ. ಒಬ್ಬರೇ ಹುಡುಗ ಹೆಂಗ್ ಎತ್ಕೊಂಡು ಹೋಗಕ್ಕಾಗತ್ತೆ? ನೀವು ಒಬ್ಬರೇ ರೀ ಇನ್ವೆಸ್ಟಿಗೇಷನ್ಗೆ ತುಂಬಾ ಬಲವಾಗಿ ಹೇಳ್ತಿರೋದು, ಇನ್ನೆಲ್ಲ ಸರ್ಕಾರ ಅದು ಇದು ಅಂತ ಹೇಳ್ತಿದ್ದಾರೆ. ಸ್ನೇಹಿತರೆ, ಸೌಜನ್ಯ ಪ್ರಕರಣದಲ್ಲಿ ನಾನಿನ್ ಮುಂದೆ ಮಾತನಾಡಬಾರ್ದು ಅಂತ ಹೇಳಿ ಒಂದು ನೋಟಿಸ್ ಕಳಿಸಿದ್ದಾರೆ. ಗುಡ್, ಫೇರ್. ಯಾಕೆಂದ್ರೆ ನಾವು ಮಾತಾಡ್ತೀವಿ, ಏನು ಬೇಕಾದ್ರೂ ಮಾತನಾಡ್ತಾ ಇರಿ ಅನ್ನೋಕ್ಕಾಗೋದಿಲ್ಲ. ಆ ಸಂಸ್ಥೆಯವರು ಹೋಗಲೇಬೇಕು. ಹೋಗಿಬಿಟ್ಟು ಮಾತನಾಡಬೇಡಿ, ಕಾನೂನು ಪ್ರಕಾರ ಏನಿದೆಯೋ ಮಾಡಿ ಅಂತ ಹೇಳೋ ಹಕ್ಕು ಅವ್ರಿಗಿದೆ. ಆದರೆ ಇಷ್ಟು ಕಳಿಸಿದಾರೆ ಅವರು. ಯಾರ್ಯಾರ ಮೇಲೆ ಕೇಸ್ ಹಾಕಿದ್ದೀವಿ, ಯಾರ್ಯಾರನ್ನ ರಿಸ್ಟ್ರೈನ್ ಮಾಡಿದ್ದೀವಿ, ಯಾರ್ಯಾರು ಮಾತನಾಡಬಾರ್ದು ಅಂತ ಹೇಳಿ. ಅವರು ಮಾಡಿರೋ ಒಂದು ದೊಡ್ಡ ತಪ್ಪೇನು ಅಂದರೆ, ಅವಿವೇಕಿಗಳು ಮಾಡಿರೋ ಕೆಲಸ ಏನು ಅಂದರೆ, ಇದರಲ್ಲಿ ಚಾರ್ಜ್ ಶೀಟು ಮತ್ತು FIR ಎಲ್ಲ ಕಾಪಿಗಳು ಇಟ್ಟಿದ್ದಾರೆ. ಅವನ್ನೆಲ್ಲ ಇಟ್ಟು ನೀವು ಅಧರ್ಮಸ್ಥಳ ಅಂತ ಮಾತನಾಡಿದ್ದೀರಿ, ಬೇರೆ ಬೇರೆ ಇದರಲ್ಲಿ ಖಂಡಿಸ್ತಾ ಇದ್ದೀರಿ, ಬೇಡಿ ಅಂತ ಹೇಳಿದ್ದಾರೆ. ನನಗೆ ಶಾಕ್ ಆಗೋದೇನೆಂದರೆ, ಚಾರ್ಜ್ ಶೀಟ್ ಯಾಕೆ ಕಳಿಸಿದ್ರಿ ನೀವು? ಅದನ್ನ ಕಳಿಸಿ ಏನು ಹೇಳಕ್ ಹೋದ್ರಿ? ನನ್ನ ಹತ್ರ ಇದ್ದ ಚಾರ್ಜ್ ಶೀಟ್ ಬೇರೆ ಅಡ್ವೊಕೇಟ್ ತೊಗೊಂಡೋದ್ರು, ಕೊಡಲಿಲ್ಲ, ಮತ್ತೆ ಮತ್ತೆ ಓದೋಕ್ಕಾಗಿರ್ಲಿಲ್ಲ. ಈಗ ಪದೇ ಪದೇ ಓದಿದೆ. ಈ ಚಾರ್ಜ್ ಶೀಟ್ ನೋಡಿದ ನಂತರ ಯಾರೂ ಮಾತನಾಡದೇ ಇರೋಕ್ಕಾಗೋದೇ ಇಲ್ಲ. ಬಿಡಿ, ನೀವು ಕಳಿಸಿದಿರಿ, ಮಾತನಾಡಬೇಡಿ ಅಂತ ಹೇಳ್ತಿದ್ರಿ. ಬಹುಶಃ ಬೇರೆ ವಿಷಯಗಳಾಗಿದ್ರೆ ನಾವು ಸುಮ್ಮನಾಗ್ಬಿಡ್ತಿದ್ವಿ. ಆದರೆ ಇದರಲ್ಲಿ ಮಾತನಾಡದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ಆ ಕಳಿಸಿರೋ ಅಡ್ವೊಕೇಟ್ ಹೆಂಗೆ ಮಾಡಿದ್ದಾರೆ ಅಂದರೆ, ಇದನ್ನು ಓದಿ ಅಂತ ಹೇಳಿದ್ದಾರೆ. ಬೇರೆಯವರು ಇದನ್ನು ಸಂಪೂರ್ಣ ಓದ್ತಾರಲ್ಲ ಗೊತ್ತಿಲ್ಲ, ನಾನು A to Z ಓದಿದ್ದೀನಿ, ಮೊದಲೇ ಓದಿದ್ದೆ, ಆದರೆ ಈಗಂತೂ ತಿರುಗಿ ತಿರುಗಿ ಓದಿದ್ದೀನಿ. And it is highly disturbing. ನಾವು ಬರೀ ಮಾತನಾಡೋಷ್ಟು ಸಲೀಸಾಗಿಲ್ಲ ಇದು. ಸೊ ಅವರು he is unconnected ಅನ್ನೋದನ್ನ ಬರೀ ಒಪಿನಿಯನ್ ಹೇಳಿಲ್ಲ, ಅವರು ಎಸ್ಟಾಬ್ಲಿಷ್ ಮಾಡ್ತಾರೆ. ಆ CBI court judge establish ಮಾಡ್ತಾರೆ. ಅವರು ಒಂದು ಕಡೆ ಹೇಳ್ತಾರೆ, ಒಂದು ಕ್ರೈಮ್ ಅನ್ನೋದು ಫಾಂಟಸಿ ಅಲ್ಲ, ಕಲ್ಪನೆ ಅಲ್ಲ, ಕಟ್ಟುಕತೆ ಅಲ್ಲ, ಜನರ ಎಮೋಷನ್ಗಳಿಂದ ಜರುಗುವ ಒಂದು ಅಪರಾಧ ಕ್ರಿಯೆ ಅದು ಕ್ರೈಮ್ ಅನ್ನೋದು. ಸೊ ಆಗ ನಾವು ಕಲ್ಪನೆಯಿಂದ ಅಥವಾ ಇರಬಹುದು ಅಂದ್ಕೊಂಡು ನಾವು ಹೋಗೋಕ್ಕಾಗಲ್ಲ. ವಾಸ್ತವ ಘಟನೆಗಳನ್ನ ಆಧರಿಸಿ ನಾವು ತೀರ್ಪು ಕೊಡಬೇಕಾಗತ್ತೆ, ವಿಶ್ಲೇಷಿಸಬೇಕಾಗತ್ತೆ. ಐ ವಿಟ್ನೆಸ್ ಬಿಟ್ಬಿಡಿ, ಸರ್ಕಮ್ಸ್ಟೆನ್ಷಿಯಲ್ ವಿಟ್ನೆಸ್ಗಳು ಕೂಡ ನೀವು ಕಲೆಕ್ಟ್ ಮಾಡಿಲ್ಲ ಅಂತ ಹೇಳ್ತಾರೆ ಅವರು. ನೀವು ತೋರಿಸಿಲ್ಲ, ಕೊರತೆ ಇದೆ ಅಂತ ಹೇಳಲ್ಲ, ನೀವು ಬೇಕಂತ ಕಲೆಕ್ಟ್ ಮಾಡಿಲ್ಲ ಅಂತ ಹೇಳಿ ಹೇಳ್ತಾರೆ. ಯಾರು ಹೇಳ್ತಿರೋದವರು? ಯಾರೋ Yogesh Kumar IA sub inspector ಈ ಲೆವೆಲ್ ಹೇಳ್ತಾ ಇಲ್ಲ, CBIಗೆ ಹೇಳ್ತಿರೋದು ಇವರು.
CBI ಹೇಳ್ತಿದ್ದಾರೆ ಬರೀ 3 ಜನ ಹೆಸರು ಕೊಡಲ್ಲ, 4 ಜನದ ಹೆಸರಿದೆ ಅಲ್ಲಿ. ನಿಶ್ಚಲ್ ಜೈನ್ ಇಲ್ಲ, ಬೇರೆ ಬೇರೆ ಜೈನ್ಗಳಿದ್ದಾರೆ. ಆ 4 ಜನರ ಹೆಸರು ತಗೊಂಡು ಇವ್ರನ್ನ ಯಾಕೆ ಎನ್ಕ್ವೈರಿ ಮಾಡಲಿಲ್ಲ? ನನ್ನ ಹಿಂದೆ ಇದ್ದವರು ಸ್ಟೇ ಕೊಟ್ಟರು, ಅದಕ್ಕೆ ಮುಂಚೆ ಯಾಕೆ ಮಾಡಲಿಲ್ಲ? ಆಮೇಲೆ ಅದು ಬೇರೆ ರೀತಿ ಮಾಡ್ಬೋದಾಗಿತ್ತು ಅನ್ನೋ ಅರ್ಥ ಬರೋ ಹಾಗೆ ಹೇಳ್ತಾರೆ. ಮತ್ತು ಒಬ್ಬನೇ ಹುಡುಗ ಹೆಂಗೆ ಎತ್ಕೊಂಡು ಹೋಗೋಕ್ಕಾಗತ್ತೆ? ಅದು ಕೂಡ ಇದೆ. ಎಲ್ಲವೂ ಕೊಟ್ಬಿಟ್ಟು ಆಮೇಲೆ ಬಿಡಿ ಲೋಪ ಮಾಡಿದ್ದಾರೆ ಎರ್ರಿಂಗ್ ಅಫಿಷಿಯಲ್ಸ್. ಎರ್ರಿಂಗ್ ಅಫಿಷಿಯಲ್ಸ್ ಅಂದಾಗ it is not pertaining only to sub inspector or inspector, CID ಇದು ಎಲ್ಲವೂ ಬರುತ್ತೆ. ಈಗ ಇದರ ನಡುವೆ ನನಗೆ ಒಬ್ಬರು ACP ದರ್ಜೆಯ ಆಫೀಸರ್ ಮಾತನಾಡ್ತಾರೆ. ಇನ್ಫ್ಯಾಕ್ಟ್ ನನ್ನ ಫೋನ್ ಮಾತಾಡಲ್ಲ ಅವರು, ಅವ್ರ ಕಸಿನ್ ಕಳಿಸಿ ಅದ್ರ ಮೂಲಕ ಮಾತನಾಡ್ತಾರೆ. ನೀವು ಒಬ್ಬರೇ ರೀ ಇನ್ವೆಸ್ಟಿಗೇಷನ್ಗೆ ತುಂಬ ಬಲವಾಗಿ ಹೇಳ್ತಿರೋದು, ಇನ್ನೆಲ್ಲ ಸರ್ಕಾರ ಅದು ಇದು ಅಂತ ಹೇಳ್ತಿದ್ದಾರೆ. ನಾವು ಒಂದು ಹೇಳ್ತಿದ್ದೀವಿ ನಿಮಗೆ, ನಾವು ಕುದೀತಾ ಇದ್ದೀವಿ. ಈ ಪ್ರಕರಣದಿಂದ ತುಂಬ ಕೆಟ್ಟ ಹೆಸರು ಬಂದಿದೆ ನಮ್ಮ ಡಿಪಾರ್ಟ್ಮೆಂಟ್ಗೆ. ಆದರೆ ಅಲ್ಲಿ ಏನೇ ಅಚಾತುರ್ಯ ನಡೆದಿದೆ ನಮಗೆಲ್ಲ ಗೊತ್ತು. ರೀ ಇನ್ವೆಸ್ಟಿಗೇಷನ್ ಇವತ್ತು ಹಾಕ್ಕೊಂಡ್ರೆ ಕೊಡಲ್ಲ ಅಂತ ಯಾವ ಕೋರ್ಟು ಹೇಳಲ್ಲ, ಅದನ್ನು ಅಪೋಸ್ ಯಾರೂ ಮಾಡೋದಿಲ್ಲ. ಮೈನ್ ಥಿಂಗ್ ಅಪೋಸ್ ಮಾಡಲ್ಲ. ಜಡ್ಜ್ ಮತ್ತು ಆ ರೀ ಇನ್ವೆಸ್ಟಿಗೇಷನ್ ರಿಟ್ ಆಫ್ ಮಾಂಡಮಸ್ ಆಗ್ತಾರಲ್ಲ, ಸತ್ಯಗಳನ್ನ ಕಂಡುಹಿಡೀರಿ ಅಂತ, ಅದು ಮಾತ್ರ ಇರುತ್ತೆ ಅಷ್ಟೇ. ಇವರು ಮಧ್ಯ ಪ್ರವೇಶ ಮಾಡೋಕ್ಕಾಗಲ್ಲ. ಇವರು ಯಾರು? ವೀರೇಂದ್ರ ಹೆಗ್ಡೆ ಅವರು, ಧರ್ಮಸ್ಥಳ ಸಂಸ್ಥೆಯವರು. ಕಾರಣ ಏನಂದ್ರೆ ಅವ್ರ ಹೆಸರು ನಾವು ಹೇಳಲ್ಲ, ರೀ ಇನ್ವೆಸ್ಟಿಗೇಷನ್ ಮಾಡಿ. ಮೇನ್ ಬೇಸ್ ಯಾವುದು? ಅವ್ರು ಕೊಟ್ಟಿರೋ ಜಡ್ಜ್ಮೆಂಟ್, CBI court ಕೊಟ್ಟಿರೋ ಒಂದು ಜಡ್ಜ್ಮೆಂಟ್. ಎರಡನೇದು ಯಾವುದು? ಅವತ್ತೇ ನಾವು ಇಂಥವರೆಲ್ಲ ಹೇಳಿಕೆ ಕೊಟ್ಟಿದ್ದಾರೆ, ಅದನ್ನು ಮೆನ್ಷನ್ ಮಾಡಿದ್ದಾರೆ ಇವರು ತಮ್ಮ ಇದರಲ್ಲಿ ಜಡ್ಜ್ಮೆಂಟ್ನಲ್ಲಿ ಆ ಉಲ್ಲೇಖಿಸಿದ್ದಾರೆ ಇದನ್ನ. ಯಾರೋ ಆ ಜಡ್ಜ್ ಬಹಳಷ್ಟು ಇವರು ಸಾಕ್ಷಿಗಳು ಇವ್ರ ಬಗ್ಗೆ ಮಾಡಬೇಕಾಗಿತ್ತು, ಮಾಡಿಲ್ಲ ಅಂತಾನೆ ಹೇಳಿದ್ದಾರೆ. ಬರೀ ಹಾಸ್ಟೈಲ್ ಆಗಿರೋ ಪರವಾಗಿಲ್ಲ, ನಾನು ಕೊಟ್ಟಿದ್ದೇನೆ, ಅವ್ರೇನೋ ಹೇಳಿದ್ರು, ನಾನೇನೋ ಹೇಳಿದ್ದೆ ಸುಳ್ಳು ಅಂತ ಹೇಳಿಲ್ಲ ಅವರು. ಇವ್ರುಗಳನ್ನ ಎನ್ಕ್ವೈರಿ ಮಾಡಿಲ್ಲ ಅಂತ ಹೇಳಿದ್ದಾರೆ. ಇದು ಒಂದು. ಆ ಹುಡುಗಿಯ ಜೊತೆ ಒಬ್ಬ ಮುಸ್ಲಿಂ ಹುಡುಗ ಇಳಿದು ಹೋಗ್ತಾನೆ. ಅದು ಎಷ್ಟು ದೂರ ಹೋದ್ನೋ ಏನು ನೋಡಿದ್ನೋ ಗೊತ್ತಿಲ್ಲ. ಯಾಕೆಂದರೆ ಅದು ನೂರಾರು ಮೈಲಿ ದೂರ ಅಲ್ಲ, ಅದು ಸ್ವಲ್ಪ ದೂರ ಹೋದಾಗ ಈ ಘಟನೆ ಸಂಭವಿಸಿದೆ. ಆ ಹುಡುಗರ ಸಾಕ್ಷ್ಯ ಯಾಕೆ ತಗೊಂಡಿಲ್ಲ? ಇದರಲ್ಲಿ ಬರೀ ಇವರು ಅಂತ ಹೇಳಬೇಡಿ, ಇದು ಇನ್ನೂ ದೊಡ್ಡ ವಿಷಯ. ಆಫೀಸರ್ ಹೇಳಿದ್ದು ಹೇಳ್ತೀನಿ, ನಮ್ಮ ಏನಾದ್ರು ರೀ ಇನ್ವೆಸ್ಟಿಗೇಷನ್ ಕೊಟ್ಟೇ ಕೊಡ್ತಾರೆ, that is the order of the day. Re ಇನ್ವೆಸ್ಟಿಗೇಷನಲ್ಲಿ ಅಕಸ್ಮಾತ್ ಆ ಪ್ರೆಸೆಂಟ್ ಮಾಡಿದ ವಾದದಲ್ಲಿ ಸ್ವಲ್ಪ ಕೊರತೆ ಇದ್ರೆ ಅವ್ರು ಹೇಳ್ತಾರೆ ಈ ರೀತಿ ಹೇಳಿ, ಇಂಥ ಅಂಶ ಸೇರಿಸಿ ಅಂತ ಹೇಳ್ತಾರೆ. ಬಟ್ ಇದು ಕೊಟ್ಟೇ ಕೊಡ್ತಾರೆ. ಒಂದು ತಿಂಗಳ ಒಳಗೆ 5-6 ಜನ, ಬರೀ 3 ಅಂತ ಹೇಳ್ತಿಲ್ಲ ಅವರು, 5-6 ಜನ ಅರೆಸ್ಟ್ ಆಗ್ತಾರೆ. ಇಡೀ ಮಂಗಳೂರು ಡಿವಿಷನ್ ಗೊತ್ತಿದೆ, ಸ್ಪೆಷಲ್ ಟೀಮ್ ಬೇಕಾಗಿಲ್ಲ, CBI CID ಯಾವುದು ಬೇಕಾಗಿಲ್ಲ, CIA ಬೇಕಾಗಿಲ್ಲ, FBI ಬೇಕಾಗಿಲ್ಲ, ಬರೀ ಇಲ್ಲಿ ಕೊಡಿಸಿ ಸಾಕಿವತ್ತು. ಆಗ ನಾನು ಕೇಳ್ತೀನಿ ಅವ್ರನ್ನ, ಈ ಸಾರಿನೂ ಅವರು ಪ್ರಭಾವ ಬೀರಲ್ಲ ಅಂತ ಏನು ಗೊತ್ತು ಅಂತ. ನೋ, ಯಾಕೆಂದರೆ ಮೊದಲಾದರೆ ಪ್ರಭಾವ ಬೀರ್ಬೋದಾಗಿತ್ತು, ಇವತ್ತು ಪ್ರಭಾವ ಬೀರೋ ಧೈರ್ಯನೂ ಮಾಡೋದಿಲ್ಲ. ಯಾಕೆಂದರೆ ನಮ್ಮ ಇನ್ವೆಸ್ಟಿಗೇಷನಲ್ಲಿ ಬರೀ 5-6 ಜನ ಅರೆಸ್ಟ್ ಆಗೋದು ಬಿಡಿ, ಪೊಲೀಸ್ ಎಲ್ಲ ಏನೇನು ವೈಫಲ್ಯ ಆಯಿತು, ಯಾವ ಕಾರಣಕ್ಕಾಯಿತು ಅದು ಕೂಡ ಹೊರಗಡೆ ಬರುತ್ತೆ. ನೀವು ಎಷ್ಟು ಬೀದಿ ಹೋರಾಟ ಮಾಡಿ ಎಷ್ಟು ವಿಡಿಯೋ ಮಾಡಿದ್ರೂ ಆಗಲ್ಲ. ಒಂದು ಇನ್ನೊಂದು ಅವ್ರು ಹೇಳಿದ್ರ ಗಮನಾರ್ಹವಾದ ಅಂಶ ನನ್ನಿಂದ ಹಿಡಿದು ಯಾರು ಎತ್ತದೇ ಇರೋದು ಅಂದರೆ, ಈಗ ಇನ್ಫ್ಯಾಕ್ಟ್ ಮೆಡಿಕಲ್ ರಿಪೋರ್ಟ್ ಕೂಡ ಈ ಹುಡುಗನ ಬಗ್ಗೆ ಹೇಳ್ತಾರೆ ಅವರು. ಅವನೇನಾದರೂ ಬಲಾತ್ಕಾರವಾಗಿ ರೇಪ್ ಮಾಡಿದಿದ್ರೆ ಆತನ ಮರ್ಮಾಂಗದ ಮೇಲೆ ಗಾಯ ಆಗಲೇಬೇಕಾಗಿತ್ತು, ಅಷ್ಟು ಸೂಕ್ಷ್ಮ ಇತ್ತು ಅದು ಅವನ ಕಂಡೀಷನ್ ಅಂತ ಹೇಳ್ತಾರೆ. ಅದಿಲ್ಲ ಅಂತ ಹೇಳ್ತಾರೆ. ಬಿಡಿ, ಜೈಲಿನಲ್ಲಿ ಹೋಗಿ ಒಬ್ರು ಮನಃಶಾಸ್ತ್ರಜ್ಞರು ಮಾತಾಡ್ತಾರಲ್ಲ, ಅದನ್ನ ಪರಿಗಣಿಸೋಕೆ ಕೂಡ ಹೋಗಿಲ್ಲ. ಮಂಗಳೂರು ಡಿವಿಷನ್ ತಾಂತ್ರಿಕವಾಗಿ ಅದು ಫೋನ್ಗಳ ಬಗ್ಗೆ, ನೆಟ್ವರ್ಕ್ ಬಗ್ಗೆ ತುಂಬ ಪರಿಣತಿ ಹೊಂದಿರುವ ಒಂದು ಸ್ಥಳ. ಕಾರಣ ಏನು ಅಂದರೆ ಅಲ್ಲಿ ಯಾವಾಗ ಬೇಕಾದರೂ ಒಂದು ಹಿಂದೂ ಮುಸ್ಲಿಂ ಗಲಾಟೆ ಮತ್ತು ಒಂದು ಟೆರರಿಸ್ಟ್ ಕೃತ್ಯ ನಡೆಯಬಹುದು ಅನ್ನುವ ಸನ್ನಿವೇಶ ಆ ದಿನಗಳಲ್ಲಂತೂ ತುಂಬ ಇತ್ತು. ಇವರು CDR, call data records, CDR ಅದು ಬರೋದ್ರಿಂದ ಟವರಿಂದ. ಈ ಘಟನೆ ನಡೆದ ಸ್ಥಳದಲ್ಲಿ ಟವರ್ ಇದ್ದೇ ಇರುತ್ತೆ. ಆಗಿದ್ದ ಫೋನ್ಗಳು ಹೆಚ್ಚು 2G. ಆಮೇಲೆ ಜನಕ್ಕೆ ಗೊತ್ತಿರಲಿಲ್ಲ ನಾವೆಲ್ಲಿದ್ದೀವಿ, ಏನು ಕಂಡುಹಿಡಿಯೋಕ್ಕಾಗತ್ತೆ ಅಂತ ಖಂಡಿತ ಅರಿವಿರಲಿಲ್ಲ. ಅಷ್ಟೊತ್ತಿಗಾಗಲೇ ಅನೇಕ ಕೇಸ್ಗಳನ್ನ ಮಂಗಳೂರು ಡಿವಿಷನ್ ಭೇದಿಸಿತ್ತು. ದೊಡ್ಡ ದೊಡ್ಡ ಆಫೀಸರ್ ಇದ್ರು, ವೆಂಕಟೇಶ್ ಪ್ರಸನ್ನ ಅವ್ರ ಹೆಸರು ಹೇಳಿದ್ರು, ಇಂಥವರೆಲ್ಲ ಪಳಗಿದ್ರು ಇದರಲ್ಲಿ, ಅವರೆಲ್ಲ ಇಲ್ಲಿದ್ರು. ಯಾಕೆ ಆ ಕಾಲ್ ಟವರ್ ರೆಕಾರ್ಡ್ಸ್ ತೆಗೀಲಿಲ್ಲ ಇವರು? ಇಲ್ಲಿ ಒಂದು ಹೇಳ್ತಾರೆ, ಸಬ್ ಇನ್ಸ್ಪೆಕ್ಟರ್ ಹೇಳ್ತಾರೆ, ನಾನು ಲಾಡ್ಜ್ಗಳಿಗೆ ಹೋದೆ, ಇವ್ರನ್ನ ಹುಡುಕದೆ, ಯಾರ್ಯಾರು ತಂಗಿದ್ರು ಅಂತ ನೋಡಿದೆ. ಅದೆಲ್ಲದಕ್ಕಿಂತ ಮುಂಚೆ ಬೇಕಾಗಿದ್ದು ಅದು ಮಂಗಳೂರಿನಲ್ಲಿ, ಬೇರೆ ಕಡೆ ಆದ್ರೆ 2-3 ದಿನ ಆಗ್ತಿತ್ತು. ನಮ್ಮಲ್ಲಿ ಬಾವ ಅನ್ನೋ ಆಫೀಸರ್ ಇದ್ರು, ಅವ್ರು ಯಾವ್ದಾರ ಕಿಡ್ನಾಪ್ ಆದ್ರೆ 12 ಅವರ್ಸಲ್ಲಿ ತೆಗಿತಿದ್ರು. ಯಾವ ಟವರಿಂದ ಫೋನ್ ಹೋಗಿದೆ, ಯಾವ ಟವರಿಂದ ಬಂದಿದೆ, ಯಾವ್ಯಾವ್ದಲ್ಲಿ ಪಾಸ್ ಆಗಿದೆ ಅಂತೇಳಿ 12 ಅವರ್ಸಲ್ಲಿ. ಯಾಕೆಂದ್ರೆ ಇಂತಹ ಗುರುತರವಾದ ಪ್ರಕರಣದಲ್ಲಿ ಇಮಿಡಿಯೇಟಾಗಿ ಒಬ್ಲೈಸ್ ಮಾಡ್ತಾರೆ ಅವರು. ಯಾರು? ಆ ಪ್ರೊವೈಡರ್, ಟವರ್ ಪ್ರೊವೈಡರ್ ಇರ್ತಾರಲ್ಲ, ಅವರು ಮಾಡೇ ಮಾಡ್ತಾರೆ. ಆಗ ಗೊತ್ತಾಗೋದು ಎಷ್ಟು ಫೋನ್ ಇಲ್ಲಿ ಪಾಸ್ ಆಗಿದೆ, ಎಷ್ಟು ಫೋನು 3:30 ಗಂಟೆಯಿಂದ 4:30 ಗಂಟೆವರೆಗೂ ಇಲ್ಲಿದ್ರು. ಎಂಥ ಸಾಕ್ಷ್ಯ ಅದು. ಆ ಸಾಕ್ಷ್ಯದ ಮೇಲೆ ಶಿಕ್ಷೆ ಕೊಡ್ತಕ್ಕಾಗ್ತಾ ಇರಲಿಲ್ಲ, ಆದರೆ ಅದರ ಮೂಲಕ ಎಷ್ಟು ಜನ ಇದ್ರು ಏನು ಇದನ್ನೆಲ್ಲ ಹಿಡಿಬಹುದಾಗಿತ್ತು. ಇನ್ನೊಂದೇನು, ಒಬ್ಬ ಹುಡುಗನ್ನ ಇಟ್ಕೊಂಡು ಹೋಗ್ತಾರೆ. ಯಾರು ಇನ್ಫ್ಯಾಕ್ಟ್ ಇದರಲ್ಲಿ ಯಾರು ಜನಗಳು ಸಂಶಯ ಪಡ್ತಿದಾರೋ ಇವರು ರೇಪ್ ಅಂಡ್ ಮರ್ಡರ್ ಮಾಡಿರಬಹುದು ಅಂತ, ಅವರೆಲ್ಲ ಸೇರಿ ಒಬ್ಬ ಹುಡುಗನ್ನ ಇಟ್ಕೊಂಡು ಹೋಗ್ತಾರೆ. ಯಾರು? ಸಂತೋಷ್ ರಾವ್ನ. ಯಾವತ್ತು 11ನೇ ತಾರೀಕು ಇದಕ್ಕೆ ಸಾಯಂಕಾಲ ಕರ್ಕೊಂಡು ರಾತ್ರಿವರೆಗೂ ಹೊಡೆದು ಸ್ಟೇಷನ್ ಕರ್ಕೊಂಡೋಗಿ ಕೊಡ್ತಾರೆ. ಅವ್ರು ಕೊಡೋದು ಏನಂತ ಹೇಳಿ, ಇವನ್ನ ಎನ್ಕ್ವೈರಿ ಮಾಡಿ ಅಂತ ಹೇಳಲ್ಲ ಕೊಡೋದವರು. ಇವನ್ನ ರೇಪ್ ಮಾಡಿದಾನೆ, ಸಂಶಯಾಸ್ಪದವಾಗಿ ಅಲ್ಲಿ ಕುಳಿತಿದ್ದ, ನಾವು ಚೆನ್ನಾಗಿ ಇದಾಕಿದೀವಿ, ಇವನು ಮಾಡಿದಾನೆ. ಅವನು ರೇಪ್ ಮಾಡಿದಾನೆ ಅಂತ ಗೊತ್ತಾದ್ಮೇಲೆ ಪೊಲೀಸ್ ಅಧಿಕಾರಿಯಾಗಿ ಆ ಯೋಗೇಶ್ ಇರಲಿ, ರೈ ಅವರಿರಲಿ, ಬೇರೆ ACPಗಳು, DYSPಗಳು, SPಗಳು ಯಾರಾದರೂ ಇರಲಿ, ಕೇಳಬೇಕಾಗಿದ್ದು ಹೇಗೆ ಕ್ರೈಮ್ ಮಾಡಿದೆ, ಜೊತೆಲಿ ಯಾರಿದ್ರು ಅಂತ. ಆದರೆ ಆ ಅಣ್ಣ ಮತ್ತು ತಂದೆ ಹೇಳಿಕೆ ಕೊಡ್ತಿದ್ದಾರೆ. ಅಣ್ಣ ತಂದೆ ಕೊಟ್ಟರು ಹೇಳಿಕೆ ನೋಡಿಲ್ಲ. ಅಣ್ಣ ಹೇಳ್ತಾರೆ, ನನ್ನ ತಂದೆ ಚಿಕ್ಕಪ್ಪ ಹೋದಾಗ ನಾನು ಹೋದಾಗ ಒಪ್ಪಿಸ್ತಾ ಇದ್ದುದು, ಅವ್ನು ಹೇಳ್ತಾ ಇದ್ದದ್ದು ಒಂದೇ, ಒಪ್ಕೋ, ನೀನು ಒಪ್ಕೋ, ಈ ಕ್ರೈಮ್ ಮಾಡಿದ್ದೀನಿ ಅಂತ ಒಪ್ಕೋ ಅಂತ ಹೇಳಿ ಅವನಿಗೆ ಮರ್ಮಾಂಗದ ಮೇಲೆ ಪೆಟ್ರೋಲ್ ಹಾಕ್ತಿದ್ರು, ಚಿತ್ರಹಿಂಸೆ ಕೊಡ್ತಿದ್ರು. ರೇಪ್ ಕೇಸ್ನಲ್ಲಿ ಚಿತ್ರಹಿಂಸೆ ಪೊಲೀಸ್ ಕೊಡೋದು ಕಾಮನ್ನು, ನಾನು ಬರ್ಕೊಂಡಿದ್ದೀನಿ, ನಮ್ಗೆ ಗೊತ್ತಿದ್ದು. ಜೈಲಿನಲ್ಲೂ ಅಷ್ಟೇ ಆ ಹುಡುಗ ಹೇಳ್ಕೊಳ್ತಾನೆ ತುಂಬ ಹಿಂಸೆ ಕೊಟ್ಟರು ಅಂತ. ಯಾಕೆಂದರೆ ಸೌಜನ್ಯ ಅಂತ ಒಂದು ಹೆಣ್ಮಗಳು ಹೋದ್ರು ಅಂದಾಗ ಅವನೆಂಥ ಅಪರಾಧಿ ಇರಲಿ, ಆ ವಿಷಯದಲ್ಲಿ ಪೊಲೀಸು ಇವರೆಲ್ಲ ಮನ ಕರಗಿ ತುಂಬಾನೇ ದಂಡಿಸ್ತಾರೆ. ಆದರೆ ಅವನ್ನ ಒಪ್ಕೊ ಅಂತ ಯಾಕೆ ಕೇಳಿದ್ರಿ ನೀವು? ಹೇಗೆ ಮಾಡಿದೆ ಅಂತ ಕೇಳಬೇಕಾಗಿತ್ತು. ನಂಬರ್ 1, ಸ್ಟೇಷನ್ ಪೊಲೀಸ್ ಕೈಗೆ ಕೊಟ್ಟ ಮೇಲೆ ಇವನು ಮಾಡಿದಾನೆ ಅಪರಾಧ ಮಾಡಿಲ್ಲ ಅನ್ನೋದಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ ಗೊತ್ತಾ? ಹೆಚ್ಚು ಅಂದರೆ 1ರಿಂದ 1.5 ಗಂಟೆ. ಅಲ್ಲಿರೋ PCಗಳು, ಸಬ್ ಇನ್ಸ್ಪೆಕ್ಟ್ರು, ಇವರು ಕ್ರಿಮಿನಲ್ನ ಕ್ವಶನ್ ಮಾಡೋದ್ರಲ್ಲಿ ಎಷ್ಟು ಪಳಗಿರ್ತಾರೆ ಅಂತ ಹೇಳಿದೆ, ತನಿಖೆ ಮಾಡೋದ್ರಲ್ಲಿ ಎಷ್ಟು ಪಳಗಿರ್ತಾರೆ ಅಂದರೆ ಗೊತ್ತಾಗೋಗುತ್ತೆ. ಮತ್ತು ಒಬ್ಬನೇ ಹುಡುಗ ಸಾಧ್ಯ ಇಲ್ಲ. ಅವ್ನು ನೆನೆಸ್ಕೊಳ್ಳಿ, ಕೊತ್ವಾಲ್ ಹೈಟ್ ಇದ್ದಾನೆ, ಜೈರಾಜ್ ಶಕ್ತಿ ಇದ್ದಾನೆ, ರಾಕ್ಷಸ ಗಾತ್ರ ಇದ್ದಾನೆ ಅಂತ ನೆನೆಸ್ಕೊಳ್ಳಿ. ಅವನೇ ಹೋಗ್ಬಿಟ್ಟು ಒಂದು 11 ವರ್ಷದ ಮಗು ಎತ್ಕೊಳ್ಳೋಕೆ ಹೋದಾಗ ಅದು ಇಷ್ಟಪಡಲ್ಲ ಅಂದಾಗ, 5-6 ವರ್ಷದ ಮಗು ನಮ್ಮ ಮೊಮ್ಮಕ್ಳನ್ನ ಅವನು ಮುನ್ಸ್ಕೊಂಡಿದ್ದಾಗ, ಅಪ್ಪಲೋ ನಾನು ಬರಲ್ಲ ನಿನ್ನ ಹತ್ರ ಅಂದಾಗ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ಎತ್ಕೊಳ್ಳೋದು. ಅದನ್ನ ಹಿಂಸೆ ಮಾಡ್ತಾ ಇರ್ತದೆ, ಕೈ ಕಾಲು ಆಡಿಸ್ತಾ ಇರ್ತದೆ. ಅಂದಮೇಲೆ 17 ವರ್ಷದ ಹುಡುಗಿಯನ್ನ ಒಬ್ಬ ಮನುಷ್ಯ ಇಲ್ಲಿ ಹಾಕೊಂಡು ಹೋಗಕ್ಕಾಗಲ್ಲ ಹೆಗಲ ಮೇಲೆ, ಯಾಕೆ ಕಿಚ್ಚಾಡ್ತಾ ಇರ್ತಾಳೆ. ಬೀದಿ ಅದು, ಮಳೆ ಬರ್ತಾ ಇತ್ತೋ ಏನಿತ್ತೋ ಅದು ಬೇರೆ ವಿಷಯ, ತುಂಬ ಬೀದಿ, ವೆಹಿಕಲ್ ಓಡಾಡೋ ಬೀದಿ. ಅಲ್ಲಿಂದ ಒಂದು 150 ಅಡಿ ಓದಿ ಎತ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿ ಹಾಕೊಂಡಿದ್ರೆ, ಹೆಗಲ ಮೇಲೆ ಹಾಕೊಂಡಿದ್ರೆ ಪರ್ಚಾಡ್ಬಿಡ್ತಾಳೆ, ಕಿರ್ಚಿ ಕುತ್ತಿಗೆ ಎಲ್ಲ ಕಚ್ತಾಳೆ. ಹಾಗೇನೆ ಒಂದು ಕೈನಲ್ಲಿ ಆಕೆಯ ಬಾಯಿ, ಇನ್ನೊಂದು ಕೈಲಿ ಸೊಂಟ ಇಟ್ಕೊಂಡು ಬೆನ್ನಿಂದ ಎತ್ಕೊಂಡು ಹೋಗಿದ್ದಿದ್ರೆ ಎರಡು ಕೈನಲ್ಲೂ ಕಿರ್ಚ್ಕೊಂಡು ಒಂದು 2 ಸೆಕೆಂಡಲ್ಲಿ ಆಗುತ್ತೆ ರಿಯಾಕ್ಷನ್ ಅದು. Any human will become animal, ಪ್ರಾಣಿಗಳಾಗ್ಬಿಡ್ತಾರಾಗ. ಸಣ್ಣ ಬೆಕ್ಕು ನೋಡಿ ಹಿಡಿಯೋಕ್ಕೋಗಿ ನೀವು ಏನಾಗುತ್ತದು, ಚಿರತೆ ಆಗ್ಬಿಡುತ್ತೆ. ಹಾಗೆ ಕೈ ಕಚ್ಚೋದು ಇದು ಎಲ್ಲ ಮಾಡ್ತಾಳೆ. ಅಂಥದ್ದು ಏನೂ ಆಗಿಲ್ಲ ಅಂದಾಗ ಕಾರಣ ಏನು ಅಂದರೆ ಒಬ್ಬ ಹುಡುಗ ಎತ್ಕೊಂಡು ಹೋಗಿಲ್ಲ, 3-4 ಜನ ಇರಲೇಬೇಕು. ಮತ್ತು 6 ಗಂಟೆಲಿ ಅವಳು ಊಟ ಮಾಡಿದ್ಲು ಅಂತ ಹೇಳಿ ಮೆಡಿಕಲ್ ರಿಪೋರ್ಟ್ ಇದೆ. ಅವ್ನು ಎತ್ಕೊಂಡು ಹೋದವನು ಒಬ್ಬನೇ ಎಲ್ಲಿ ತಗೊಂಬಂದ ತಿಂಡಿ? ಅಥವಾ ಇವಳು ಊಟ ಮಾಡಿರಲ್ಲ ಅಂತ 4 ಗಂಟೆಗೆ ಕಿಡ್ನ್ಯಾಪ್ ಮಾಡೋಕೆ ಮುಂಚೆನೇ ಇಟ್ಕೊಂಡಿದ್ನ? ಏನ್ ಈ ಕತೆಗಳು ಹೇಳ್ತಾ ಇದ್ದೀರಿ ನೀವು? ಕಟ್ಟು ಕತೆಗಳು ಆ ಜಡ್ಜ್ಮೆಂಟಲ್ಲಿ ಕೊಡ್ತಾರ ಅವರು. ಕಟ್ಟು ಕತೆ ಮತ್ತು ಕಲ್ಪನೆ ಮೇಲೆ ನಿಲ್ಬಾರ್ದು, ತನಿಖೆ ಆಗಲಿ ವಿಚಾರಣೆ ಆಗಲಿ ಅಂತ ಹೇಳಿ. ಇದು ಖಂಡಿತ ಆಗುತ್ತೆ. ಬರೀ ಆ CDR report ಯಾಕೆ ತೆಗಿಲಿಲ್ಲ ಅನ್ನೋದ್ರಲ್ಲೇ ಬಹಳಷ್ಟು ಅಧಿಕಾರಿಗಳ ತಲೆದಂಡ ಆಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ 10-11 ದಿನದಲ್ಲಿ COD ಕೊಡ್ತಾರೆ. CODನಲ್ಲಿಲ್ವಾ? ತಾಂತ್ರಿಕ ಪರಿಣತಿ ಹೊಂದಿದ್ದವರು ತಜ್ಞರು ಇರಲಿಲ್ವಾ? ಯಾಕೆ ಅದನ್ನು ನೋಡೋದಿಲ್ಲ? ಯಾಕೆ ಅವು ಪೊಲೀಸ್ ಯಾರು ಕೊಡ್ತಾರೋ ಅವನ್ನೇ ಫಿಕ್ಸ್ ಮಾಡ್ತಾರೆ. ಅದನ್ನು ನಾನು ಕೇಳಿದೆ. ಇನ್ನೊಬ್ಬ ಆಫೀಸರ್ ಇವತ್ತು ಈಗ ಅರ್ಧ ಗಂಟೆ ಮುಂಚೆ ಬಂದು ಇದನ್ನು ಮಾತಾಡ್ಕೊಂಡು ಹೋದ್ರು. SP ದರ್ಜೆ ಆಫೀಸರ್ ರಿಟೈರ್ಡ್ ಆಗಿದ್ದಾರೆ. ಬಹಳ ಜನ ಮಾತಾಡ್ತಿದ್ದಾರೆ ಈ ಕೇಸನ್ನು. ಅವರು ಒಂದೇ ಹೇಳ್ತಾರೆ, COD ಯಾಕೆ ಮಾಡಲಿಲ್ಲ? ನಾನು ಕೇಳಿ, ಯಾಕೆ ಸರ್ COD ನೀವು ಸ್ವಲ್ಪನೂ ಮುಂದಕ್ಕೆ ಹೋಗಲಿಲ್ಲ, ಬರೀ ಸ್ಟೇಷನ್ ಕೊಟ್ಟಿದ್ದನ್ನೇ ತಗೊಂಡ್ರು ಯಾಕೆ? ಅವ್ರು ಹೇಳಿದ್ರು, ಶ್ರೀಧರ್ ಎಲ್ಲಿದ್ದೀರಿ ನೀವು, ಎಷ್ಟು ಕೇಸ್ಗಳಂಗೆ ಆಗ್ತವೆ? CID, COD, CID ಅಂತ ಆಗಿದೆ. ಆಮೇಲೆ CID ಒಂದೇ ಒಂದು, ಗೌರ್ಮೆಂಟ್ ಏನು ಹೇಳ್ತೋ ಅದನ್ನೇ ನಾವು ಕೊಡೋದು. ಇವನ್ ಅಪರಾಧಿಯನ್ನು, ಇವನ್ ಆರೋಪಿಯನ್ನು, ಇವನ್ ಮೇಲೆ ವಿಚಾರಣೆ ಮಾಡು, ಇವನ್ನ ಕರೆಸ್ಬೇಡ, ಅಷ್ಟೇ ಮಾಡೋದು. CIDಲಿ ನಾನು ಇದ್ದವನು, ವರ್ಕ್ ಮಾಡೋದವನು. CBI central government ಹೇಳ್ದ ಹಾಗೆ ಇವ್ರನ್ನ ಕರಿಬೇಡ, ಇಷ್ಟೇ ಮಾಡಿ ಕಳಿಸು, ಮಾಡಿ ಕಳಿಸಿದಾರೆ ಅಷ್ಟೇ ಅವರು. ಈಗ ರೀ ಇನ್ವೆಸ್ಟಿಗೇಷನ್ ಕೊಟ್ಟರೆ ಎಲ್ಲ ಕತೆ ಈಚೆಗೆ ಬರುತ್ತೆ, ಎಲ್ಲವೂ ಬಂದೇ ಬರುತ್ತೆ. ಇನ್ನು ನಾವು ಏನು ಹೋರಾಟ ಮಾಡಿದ್ರು ಅಷ್ಟೇ, ಅದು ಮುಖ್ಯ, ಅದು ಇರಲಿ, ಜಾಗೃತಿ ಮೂಡಿಸೋದು. ಆದರೆ ಅದರಿಂದ ಪ್ರಯೋಜನ ಸಿಗೋದಿಲ್ಲ, ಅಪರಾಧಿಗಳು ಜೈಲ್ಗೆ ಹೋಗೋದಿಲ್ಲ. ಇದು ನಿಜವಾಗ್ಲೂ ಕೋಲ್ಡ್ ಬ್ಲಡೆಡ್ ಅಪರಾಧ. ಇದು ನನಗಂತೂ ಖಚಿತ ಆಗ್ಬಿಟ್ಟಿದೆ. ಅದು ಇನ್ನೊಂದು ಸರಿ ಮಾತನಾಡ್ತೀನಿ. ಅಲ್ಲ, 56 ಹೆಣ್ಮಕ್ಳು, 56 ತುಂಬ ಜನ ಹೋಗಿದ್ದಾರೆ. ಒಂಟಿ ಮಹಿಳೆಯರು, ಯಾರು ಅವ್ರು ಒಂಟಿ ಮಹಿಳೆಯರು ಕರ್ಕೊಂಬಂದಿದೆ. ಇಲ್ಲಿ ಯಾರು ಸೌಜನ್ಯಾಗೆ ಮಾಡಿದಾರೋ ಆ ಥರನೇ ಒಂದಲ್ಲ ಗ್ರೂಪ್ಗಳಿದ್ದಾವೆ, ಅವ್ರು ಕರ್ಕೊಂಬಂದಿದ್ದಾರೆ ಒಂಟಿ ಮಹಿಳೆಯರನ್ನ ಮಂಗಳೂರಿಂದ, ಬೆಂಗಳೂರಿಂದ, ಬೇರೆ ಕಡೆಯಿಂದ. ಅವರೆಲ್ಲ ಯಾರು ಒಂಟಿ ಮಹಿಳೆಯರು ರಸ್ತೆಯಲ್ಲಿ ನಿಂತ್ಕೊಂಡಿರ್ತಾರಲ್ಲ, ಅದು ಬೆಂಗಳೂರಲ್ಲಿ ಬಹಳ ನಡೆದಿದೆ. ಅದನ್ನೆಲ್ಲ ಒಂದು 80 ಮರ್ಡರ್ ಕೇಸ್ನ, 10 ವರ್ಷದ 80 ಮರ್ಡರ್ ಕೇಸ್ಗಳನ್ನ ದಂಡುಪಾಳ್ಯದವ್ರ ಮೇಲೆ ಕಟ್ಟಿದ್ರು. 2013ನೇ ಇಸ್ವಿನಲ್ಲಿ ಅವರಿಗೆ ಹೈಕೋರ್ಟ್ 6 ಕೇಸ್ಗಳಲ್ಲಿ ಮರಣದಂಡನೆ ಕೊಟ್ಟಿತ್ತು. ಆಗ ನಾನು ಹೇಳಿದೆ ಅವ್ರು ಒಂದು ಕೇಸು ಮಾಡಿಲ್ಲ ಅಂತ. ಒಂದು ಕೇಸು ಅವ್ರು ಮಾಡಿಲ್ಲ, ಕಳ್ಳರು ಅಷ್ಟೇ ಅವರು. ಯಾಕೆಂದ್ರೆ ಜೈಲಲ್ಲಿ ಅವ್ರ ಜೊತೆ ಮಾತನಾಡಿದ್ದವರು ಇವರು ಎಲ್ಲ ಕಡೆ ಬಂದು ಕೈಕಾಲು ಮುಗಿದು ಹೇಳ್ತಾ ಇದ್ದು, ನಾವು ಕಳ್ಳರು ಸ್ವಾಮಿ, ನಾವು ಕೊಲೆಗಾರರಲ್ಲ. ನಾನು ದಾದಾಗಿರಿಯ ದಿನಗಳು ಪುಸ್ತಕದಲ್ಲಿ ಬರೆದಿದ್ದೀನಿ. ಕುರಿ ಕಳ್ಳ ಕೆಂಪ ಅಂತ ಇದ್ದ, ಕುರಿ ಕೆಂಪ, ಅವನ ಮೇಲೆ 40 ಮರ್ಡರ್ ಕೇಸ್ ಹಾಕಿರ್ತಾರೆ. 80 ಮಹಿಳೆಯರು, ಒಂಟಿ ಮಹಿಳೆಯರು, ಯಾರು ಬೀದಿ ವೇಶ್ಯೆಯರು ಅವರು. ಇಲ್ಲಿಂದ ಕುಯ್ತಿದ್ರು, ಕೂದಾಗ ಸೌಂಡ್ ಬರ್ತಿತ್ತು, ಡ್ಯಾನ್ಸ್ ಮಾಡ್ತಿದ್ರು ಅಂತ ಕೆಲವು ಪತ್ರಕರ್ತರು ಏನು ವಿಜೃಂಭಿಸಿ ಹೇಳಿದ್ರು. ನಾನು 2013ರಲ್ಲಿ ಹೇಳಿದಾಗ ಸುಳ್ಳು ಕೇಸು, ನ್ಯಾಯಾಲಯ ಕೂಡ ಅವ್ರಿಗೆ ದಂಡನೆ ಕೊಟ್ಟಿದೆ, ಆದರೆ ಅವರು ಒಂದು ಮಾಡಿಲ್ಲ ಅಂತ ಹೇಳಿದಾಗ ಅಲ್ಲಿದ್ದ ಪತ್ರಕರ್ತರೊಬ್ಬರು ಆ ಇನ್ಸ್ಪೆಕ್ಟರ್ ಹೆಸರು ಇವತ್ತೂ ಗೊತ್ತು ನನಗೆ, ಚಲಪತಿ ಅನ್ನೋರಿಗೆ ಫೋನ್ ಮಾಡ್ತಾರೆ. ಅವರೇ ಚಾರ್ಜ್ ಶೀಟ್ ಹಾಕಿದ್ದು, ಅವ್ರಿಗೆ ಫೋನ್ ಮಾಡ್ತಾರೆ. ಅಗ್ನಿ ಶ್ರೀಧರ್ ಹೇಳ್ತಿದ್ದಾರೆ ಅವರು ಮಾಡೇ ಇಲ್ಲ, ಏನು ಹೇಳ್ತೀರಿ? ಇಲ್ಲ, ನ್ಯಾಯಾಲಯ ಶಿಕ್ಷೆ ಕೊಟ್ಟಿದೆ, ಈಗ ಅದ್ರಲ್ಲಿ ಹೇಳೋದೇನಿದೆ, ಆ ತಪ್ಪು ಅದು ನಮ್ಮ ಎದುರಿಗೆ ಒಪ್ಕೊಂಡಿದ್ರು ಅಂತಾರೆ. ಅಗ್ನಿ ಶ್ರೀಧರ್ ಜೊತೆ ಮಾತನಾಡಬೇಕು ಅಂತಿದ್ದಾರೆ ಅಂತ ಹೇಳಿದಾಗ ಅವರೇನು ನಮ್ಮ ಆಫೀಸರ್ ಅಲ್ಲ, ನಾನು ಮಾತನಾಡಲ್ಲ ಅಂತ ಫೋನ್ ಕಟ್ ಮಾಡಿಬಿಡ್ತಾರೆ. ಆಗ ನಾನು ಆ ಪತ್ರಕರ್ತರಿಗೆ ಹೇಳ್ತೀನಿ, ಇದು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಫ್ರಂಟ್ ಪೇಜ್ ನ್ಯೂಸ್ ಆಗ್ತದೆ, ಕವರ್ ಬಾಕ್ಸ್ ಮಾಡಾಕ್ತಾರೆ, ಈ ಕವರ್ನಲ್ಲಿ ಹಾಕ್ತಾರೆ ಬಾಕ್ಸ್ನಲ್ಲಿ, ಅಗ್ನಿ ಶ್ರೀಧರ್ ಹೀಗೆ ಹೇಳ್ತಿದ್ದಾರೆ ಅಂತೇಳಿ ತುಂಬ ದೊಡ್ಡ ಇದಾಗತ್ತೆ. ಆದರೆ ಆ ಆಫೀಸರು ಅವ್ರು ನಿಜವಾಗ್ಲೂ ಮಾಡಿದಿದ್ರೆ, ಯಾಕೆಂದರೆ ಅವರು 2 ತಿಂಗಳ ಕಾಲ ಕಸ್ಟಡಿ ಇರ್ತಾರೆ, ಇಲೀಗಲ್ ಕಸ್ಟಡಿ, ಅದನ್ನ ತಗೊಳ್ತಾರೆ, ಕಳ್ಳರುಗಳನ್ನ ಡಕಾಯಿತರನ್ನ ಇಟ್ಕೊಂಡು ಬಾಯಿ ಬಿಡಿಸ್ತಾರೆ. ಅವರು ಕಸ್ಟಡಿಲಿದ್ದಾಗ ಆಗಿರೋ 3 ಮರ್ಡರ್ ಕೇಸ್ಗಳನ್ನ ತಲೆಗೆ ಹಾಕ್ತಾರೆ. ನನಗೆ ಹೇಗೆ ಗೊತ್ತಾಯ್ತಿದು? ನಾನೇನು ಆ ಕಳ್ಳರು ಹೇಳಿದ್ರೆ ನನಗೆ, ನಾವು ಒಳಗಡೆ ಇದ್ದಾಗ ಇದಾಯ್ತು ಅಂತ. ಅದನ್ನು ಮಾಡಿದ ಒಬ್ಬ ಸಣ್ಣ ದರ್ಜೆಯ ಪೊಲೀಸ್ ಅಧಿಕಾರಿ ನನಗೆ ಹೇಳಿದ್ದು. ಸೊ ಆಗ ನಮಗೆ ಗೊತ್ತಾಗುತ್ತೆ. ನಂತರ ಅದು ಆಳಕ್ಕೆ ಇಳಿತಾ ಇಳಿತಾ ಅವತ್ತೇ ಗೊತ್ತಿರುತ್ತೆ, ಹೆಚ್ಚು ಆಳಕ್ಕೆ ಇಳಿತೀವಿ. ಪೊಲೀಸ್ ನನಗೆ ಇದು ಮಾಡೋದಿಲ್ಲ, ಏನೋ ಕ್ವಶನ್ನೇ ಮಾಡೋದಿಲ್ಲ. ಆಳಕ್ಕೆ ಇಳಿದಾಗ ಗೊತ್ತಾಗುತ್ತೆ ಅದು ಹೇಳಿ ಮಾಡಿಸಿರೋದು, ಇವ್ರನ್ನ ಫಿಕ್ಸ್ ಮಾಡು ಅಂತ ಮಾಡಿಸಿರೋದು. ಮಾಡ್ತಾ ಇದ್ದದ್ದು ಒಂದು ಬಲಿಷ್ಠವಾದದ್ದು. ಈಗ ಇದಿದೆಯಲ್ಲ ಧರ್ಮಸ್ಥಳ, ಅದರಷ್ಟೇ ಬಲಿಷ್ಠವಾಗಿದ್ದ ಸಂಸ್ಥೆಯ ಒಡೆಯ ಮಾಡಿಸ್ತಾ ಇದ್ದದ್ದು, ಮಾಡ್ತಿರ್ಲಿಲ್ಲ, ಮಾಡಿಸ್ತಾ ಇದ್ದದ್ದು. ಯಾಕೆ? ಸಂಪತ್ತು ಮತ್ತು ಅಧಿಕಾರ. ಈಗ ಅದು ಬಿಡಿ, ಒಂದು ಸಿನಿಮಾ ವಸ್ತು ಆಗಿದೆ. ಆ ಸಿನಿಮಾ ಬರೋ ಟೈಮ್ನಲ್ಲಿ ನಾನು ಹೇಳ್ತೀನಿ.
ಆ ರೀತಿಯಲ್ಲಿ ನನಗೆ ಗೊತ್ತು. 56 ಮಹಿಳೆಯರ ಮಾತ್ರ ಅಲ್ಲ ಒಂಟಿ ಶವ ಸಿಕ್ಕಿರೋದು, ಇನ್ನೂ ಹೆಚ್ಚು ಅಂತ ಹೇಳ್ತಾರೆ. ಇದೆಲ್ಲ ಅದಕ್ಕೋಸ್ಕರ ಮಾಡಿದ್ದಾರೆ. ಇದು ರೇಪ್ಗಿಂತಲೂ ಭೀಕರ. ರೇಪ್ನಲ್ಲಿ ಒಂದು ವಾಂಛೆ, ಯಾರೋ ಒಬ್ಬ ಹೆಣ್ಮಕ್ಳನ್ನೇ ಕಂಡಿರೋದಿಲ್ಲ, ಅವನಿಗೇನೋ ಒಂದು ವಾಂಛೆ. ಇದು ವಾಂಛೆ ಅಲ್ಲ, ಇದು ತಣ್ಣಗಿನ ಕ್ರೌರ್ಯ, ಅತ್ಯಂತ ತಣ್ಣಗಿನ ಕ್ರೌರ್ಯ. ಬಲಿ ಅಂದ ತಕ್ಷಣ ಶಾಕ್ ಆಗಬೇಡಿ. ನಿಮ್ಮಲ್ಲೂ ಕೂಡ ನೀವು ಮಾಂಸಾಹಾರಿಗಳಾಗಿದ್ರೆ ತುಂಬ ಬಲಿ ಕೊಟ್ಟಿದ್ದೀರಿ. ಅದಕ್ಕೇನು ಹೇಳ್ತೀರಿ? ನಾವು ನರಬಲಿ ಕೊಟ್ಟಿಲ್ಲ ಅಂತೀರಿ. ಆದರೆ ಜೀವದಿಂದ ಜೀವ ಕೊಡೋದ್ರಿಂದ, ಬಲಿ ಕೊಡೋದ್ರಿಂದ ದೇವತೆಗಳು ಸಂಪ್ರೀತರಾಗ್ತಾರೆ, ಒಳ್ಳೇದು ಮಾಡ್ತಾರೆ ಅಂದಾಗ ಆ ನಂಬಿಕೆ ಇದೆಯಲ್ಲ, ಆ ನಂಬಿಕೆ ನೀವು ಮನುಷ್ಯನ ಕೊಟ್ಟರು ಅಷ್ಟೇ, ಕುರಿ ಕೊಟ್ಟರು ಅಷ್ಟೇ. ಆಹಾರಕ್ಕೋಸ್ಕರ ಇದು ಮಾಡೋದು ಬೇರೆ, ಬಳಸೋದು ಬೇರೆ. ಆದರೆ ದೇವತೆಗೆ ಸಂಪ್ರೀತಿಗೋಸ್ಕರ ಬಳಸೋದು ಬೇರೆ. ಅದನ್ನು ಕರೆಯೋದು ನೈವೇದ್ಯ. ಅದನ್ನು ಬಿಡಿ. ಈಗ ಈ ಕೇಸ್ ಮಾಡಿರೋರು ಮಾಟಕ್ಕೋಸ್ಕರ ಬಳಸಿದಾರೋ ಅಥವಾ ರೇಪ್ಗೋಸ್ಕರ ಬಳಸಿದಾರೋ? ಯಾಕೆ ಬರೀ ರೇಪ್ಗೋಸ್ಕರ ಬಳಸಿಲ್ಲ ಅನ್ಸುತ್ತೆ ಅಂದರೆ ಅಷ್ಟು ಟೈಮ್ ತಗೋತಾ ಇರಲಿಲ್ಲ. ಕರ್ಕೊಂಡು ಹೋಗೋರು 1-2 ಅವರ್ಸಲ್ಲಿ ಮುಗ್ದಿರೋದು, ಎಸ್ದಿರೋರು ಎಲ್ಲ ಒಂದು ಕಡೆ. ಅಷ್ಟು ಬೀಭತ್ಸವಾಗಿ ಹತ್ಯೆ ಮಾಡಕ್ಕೆ ಹೋಗ್ತಾ ಇರಲಿಲ್ಲ. ಮತ್ತು ಇನ್ನೂ ಒಂದು ವಿಷಯ ಹೇಳಬೇಕು ಅಂದರೆ, ಅವಳು ಒಂದು ಇದಿಟ್ಕೊಂಡಿರ್ತಾಳೆ, ಏನೋ ಐಡೆಂಟಿಟಿ ಕಾರ್ಡ್ದು ಟ್ಯಾಗ್ದು ದಾರ. ಆ ದಾರದಲ್ಲಿ ಆಗುತ್ತೆ ಅಂದ್ಕೊಂಡಿದ್ದೀರಾ, ಗಾಯಗಳಾಗ್ತವೆ. ಅದು ಮಾಡ್ಬೇಕಾದ್ರೆ ಅರ್ಧ ಗಂಟೆ ಆಗುತ್ತೆ. ಯಾಕೆಂದ್ರೆ ನಾವು ಅಪರಾಧ ಜಗತ್ತನ್ನ ನೋಡಿರೋರು, ನಮಗೆ ಗೊತ್ತು. ಸ್ವಲ್ಪಾರು ಹುರಿ ಇರಬೇಕು, ಅಟ್ಲೀಸ್ಟ್ ಇಷ್ಟು ಗಾತ್ರದ ಒಂದು ಇದಿರಬೇಕು, ಹಗ್ಗ ಇರಬೇಕು. ಇಲ್ಲದೆ ಹೋದರೆ ಬಹಳ ಕಷ್ಟ ಆ ರೀತಿ ನೇಣು ಬಿಗಿದು ಸಾಯಿಸೋದು. ಮತ್ತು ಮಂತ್ರ ಮಾಡ್ತಲ್ಲೂ ನೇಣವಾಗಿ ಸಾಯಿಸೋದು, ಅಲ್ಲಿ ನಿಧಾನವಾಗಿ ಸಾಯಿಸೋದು, ಕತ್ತನ್ನ ಸ್ವಲ್ಪ ಕುಯ್ಯೋದು, ನೀರಲ್ಲಿ ಮುಳುಗಿಸೋದು, ಇವೆಲ್ಲ ನಡೀತವೆ. ನಾನು ಈ ಸಂದರ್ಭದಲ್ಲಿ ಹೇಳೋದು ಒಂದೇ, ಇದನ್ನ ನನಗೆ ಹೇಳ್ತಾರೆ, ಈ ಕೇಸ್ನ ನೀವು ಮತ್ತೆ ತೆಗೀರಿ ಹೊರಗಡೆ. ನಾನು ಹೇಗೆ ತೆಗಿಯೋಕ್ಕಾಗತ್ತೆ? ಮೊನ್ನೆ ಕೂಡ ಕೊಟ್ಟಿದೆ ಹೈಕೋರ್ಟ್, ರೀಇನ್ವೆಸ್ಟಿಗೇಷನ್ ಆಗಲ್ಲ ಅಂತ ಹೇಳಿಲ್ಲ. ಸಂತ್ರಸ್ತರು ಬರಬೇಕು, ಆ ಕುಟುಂಬದವ್ರು ಬರಬೇಕು. ತುಂಬ ಅಂತ ಅದು ಮೇಯ್ನ್ ಸೌಜನ್ಯ ಕುಟುಂಬದವ್ರು ಹೋಗಬೇಕು. ನಾನು ನನ್ನ ಹತ್ರ ಬನ್ನಿ ಅಂತ ಹೇಳಲ್ಲ, ನಾನು ಕೊಡೋಲ್ಲ ಯಾರು ತಗೊಳ್ಳಿ ಅಂತ ಹೇಳಲ್ಲ. ಕಾರಣ ಅವ್ರಿಗೆ ಏನೇನೋ ಗಾಬರಿಗಳಿರ್ತವೆ, ದೊಡ್ಡ ಸಂಸ್ಥೆ ಯಾರು ಏನು ಅಡ್ಜಸ್ಟ್ ಆಗ್ತಾರೋ ಅಂತ. ನಾನು ಒಂದೇ ಒಂದು ಹೇಳ್ತೀನಿ, ನೀವೆಲ್ಲರೂ ಈ ಸ್ಟೇಜ್ನಲ್ಲಿ ಅನುಮಾನ ಪಡೋದು ಒಳ್ಳೇದು. ಅವರ ಕುಟುಂಬದವ್ರು ಇರಲಿ, ಯಾರೇ ಇರಲಿ, ತಿಮರೋಡಿ ಅವರು ಇರಲಿ, ನೀವು ಯಾರ ಹತ್ರನೂ ಹೋಗ್ಬೇಕಾಗಿಲ್ಲ. ಇವತ್ತು ಸೌಜನ್ಯ ಕೇಸ್ ಹೇಗಿದೆ ಅಂದರೆ, ಏನೇ ಹೈಕೋರ್ಟ್ ಮೆಟ್ಲು ನೀವು ಹತ್ತಿದ್ರೆ 100 ಜನ ಅಡ್ವೊಕೇಟ್ಸ್ ಬರ್ತಾರೆ, ಅದರಲ್ಲಿ 10 ಜನ ತುಂಬ ನುರ್ತಿರೋರು ಬರ್ತಾರೆ. ನಂಗೆ ಸೌಜನ್ಯ ಇದಕ್ಕೆ ಬೇಕು ಅಂತ ತಾಯಿ ನಿಂತ್ಕೊಳ್ಳಿ ಸಾಕು, ಹೈಕೋರ್ಟ್ ಮುಂದೆ ತುಂಬ ಜನ ರೆಡಿ ಇದ್ದಾರೆ, ಮಾಡ್ತಾರೆ. ಬೇರೆ ಪೀಠಗಳು ಇದ್ದಾವೆ, ಅಲ್ಲೂ ಮಾಡ್ತಾರೆ. ಇದಕ್ಕೆ ಅಪೋಸ್ ಯಾರೂ ಮಾಡೋಕ್ಕಾಗಲ್ಲ. ಮತ್ತು ವಕೀಲರ ಸಮೂಹ ನಿಲ್ಲುತ್ತೆ. ಮತ್ತು ಇವತ್ತು ಜಡ್ಜ್ಗಳಿರಲಿ ಯಾರೇ ಇರಲಿ, ಅವ್ರು ಇದು ಮಾಡ್ತಾರೆ, ಆ ದೊಡ್ಡ ಸಂಸ್ಥೆ ಕೊಂಡ್ಕೊಂಡ್ಬಿಡ್ತಾರೆ. ಆ ಯೋಚನೆ ಮಾಡಬೇಡಿ. ಅದನ್ನು ಕರೆಕ್ಟಾಗಿ ಹಾಕಿದಾಗ ಆ ಸಂಸ್ಥೆಗೆ ಸೇರಿರೋರೇ ಜಡ್ಜ್ ಇದ್ರು ಕೊಟ್ಟೇ ಕೊಡ್ತಾರೆ, ಕೊಡಲ್ಲ ಅನ್ನೋಕ್ಕಾಗಲ್ಲ. ಯಾಕೆಂದ್ರೆ ತೀರ್ಪು ಆ ರೀತಿ ಇದೆ, ಎಳೆ ಎಳೆಯಾಗಿ ಬಿಡಿಸಿಟ್ಟಿದೆ ಒಂದು. ಮತ್ತು ನಿಮಗಿರೋ ಸಾಕ್ಷಿಗಳನ್ನ ಖಂಡಿತ ನೀವು ಯಾರಿಗೂ ಕೊಡಬೇಡಿ, ಯಾವ ಟಿವಿ ಮುಂದೆ ಕೊಡಬೇಡಿ, ಪತ್ರಿಕೆಗಳ ಮುಂದೆ ಹೇಳ್ಬೇಡಿ, ಎಲ್ಲೂ ಹೇಳಬೇಡಿ.
ನ್ಯಾಯಾಧೀಶರಿಗೆ ಮಾತ್ರ ಕೊಡಿ, ಥ್ರೂ ಅಡ್ವೊಕೇಟ್. ಅಕಸ್ಮಾತ್ ತುಂಬ ಅಂದರೆ ಅವ್ರನ್ನ 164 ಸ್ಟೇಟ್ಮೆಂಟ್ಸ್ ಮಾಡಿ ಅಂತ ಹೇಳ್ಬೋದು, ಮಾಡಿಸಿ. ಅಂದರೆ ನ್ಯಾಯಾಧೀಶರ ಎದುರಿಗೆ ಮಾತ್ರ ಆ ಸಾಕ್ಷಿ ಕರ್ಕೊಂಡು ಹೋಗಿ ಹೇಳ್ತಾರೆ. ಇವತ್ತೆಲ್ಲರೂ ಹೇಳ್ತಾರೆ, ಇವತ್ತು ಹೇಳ್ತಿದ್ದಾರೆ, ಅವತ್ತು ಯಾಕೆ ಬರಲಿಲ್ಲ? ನೋ, ಅದ್ರ ಬಗ್ಗೆ ಇವತ್ತು ಮಾತನಾಡೋಕ್ಕೆ ಎಷ್ಟು ಭಯ ಬೀಳ್ತಾರೆ ಗೊತ್ತಾ? ಎಷ್ಟು ಭಯ ಬೀಳ್ತಾರೆ? ಆ ದೇವಸ್ಥಾನದಲ್ಲಿರೋ ಹಿರಿಯ ಪೂಜಾರಿಗಳು ಬಿಟ್ಟು ಹೋಗಿದಾರಲ್ಲ, ಅವ್ರು ಯಾರು ಇವ್ರ ಬಗ್ಗೆ ಹೆಮ್ಮೆಯಿಂದ ಗೌರವದಿಂದ ಮಾತನಾಡೋದಿಲ್ಲ. ವೀರೇಂದ್ರ ಹೆಗ್ಡೆ ಅವ್ರ ಬಗ್ಗೆ, ಆ ಕಾವಂದರ ಬಗ್ಗೆ ಖಂಡಿತ ಮಾತನಾಡೋದಿಲ್ಲ. ಅವ್ರು ಹೇಳ್ತಾರೆ ಎಕ್ಸ್ಟ್ರೀಮ್ಲಿ ಅರೋಗೆಂಟ್, ನೀವೆಲ್ಲ ನನ್ನ ಸೇವಕರು, ನನ್ನಿಂದ ಜೀವ ಹೊಟ್ಟೆ ಹೊರ್ಕೊಳ್ತಿದ್ದೀರಿ ಅನ್ನೋ ರೀತಿ ಮಾತಾಡ್ತಾರೆ, ದಬ್ಬಾಳಿಕೆ ನಡೆಸ್ತಾರೆ. ಹೇಳ ನಿಮ್ಮ ಹೆಸರು, ಕೈ ಮುಗಿತಾರೆ, ಬಿಟ್ಟು ಹೋಗಿದ್ದಾರೆ. ಆದರೂ ಅವ್ರಿಗೆಲ್ಲ ಬೆಳ್ತಂಗಡಿ, ಧರ್ಮಸ್ಥಳ, ಉಜಿರೆ ಇಂಥ ಕಡೆ ನಡುಕ್ತಾರೆ. ಇವತ್ತು ನೀವು ಅಲ್ಲಿ ಹೋಗದೆ ಹೋದ್ರೆ, ಕೋರ್ಟ್ಗೆ ಹೋಗದೆ ಹೋದ್ರೆ ಏನೂ ಆಗೋದಿಲ್ಲ ಇದು. ಆಮೇಲೆ ತಣ್ಣಗಾಗ್ತಾ ಹೋಗ್ಬಿಡುತ್ತೆ. ಬೇಗ ಹೋಗಿ, ನಮ್ ಯಾರ ಹತ್ರನೂ ಬರ್ಬಿಡಿ. ನಿಮ್ಗೆ ಮಂಗಳೂರಿನಲ್ಲೇ ಹಿರಿಯ ವಕೀಲರು ತುಂಬ ಇದ್ದಾರೆ, ಒಳ್ಳೊಳ್ಳೆ ವಕೀಲರಿದ್ದಾರೆ, ನನ್ನ ಹೆಸರು ಹೇಳಕ್ ಹೋಗೋದಿಲ್ಲ. ನೀವು ಹೋಗಿ ಯಾವ ಕೈಲಾದರೂ ಹಾಕಿಸಿ ಕೊಟ್ಟೇ ಕೊಡ್ತಾರೆ. ಇದು ನ್ಯಾಯಾಂಗ ತನಿಖೆ ಆಗಲಿ, ಇನ್ಕ್ವೈರಿ ಕಮಿಷನ್ ಆಗಲಿ, ಆಯೋಗ ಮಾಡೋಕ್ಕೋಗ್ಲಿ, ಅದರಿಂದ ಖಂಡಿತ ಅರೆಸ್ಟ್ ಮಾಡೋಕ್ಕಾಗಲ್ಲ. ಅವ್ರು ಕೊಡೋ ಹೊತ್ತಿಗೆ ಯಾವ ಗೌರ್ಮೆಂಟ್ಗಳು ಏನಾಗಿರ್ತಾವೆ ನಮ್ಗೆ ಗೊತ್ತಿಲ್ಲ. ಖಂಡಿತ ಹೋಗಿ. ನೀವು ಈ ಸೌಜನ್ಯ ಹೋರಾಟ ಮಾಡ್ತಿರೋದಕ್ಕಿಂತಲೂ ಅರ್ಥಗರ್ಭಿತವಾದ ಹೋರಾಟ ಮಾಡ್ತಿರೋದು ಸತ್ಯಮೇವ ಜಯತೆ ಸಂಘ. ಅಲ್ಲಿರೋ ಸೋಮನಾಥ ನಾಯಕ್ ಇವರೆಲ್ಲ ನ್ಯಾಯಾಲಯದ ಮೆಟ್ಲು ಹತ್ತಿದ್ದಾರೆ, ಅಧಿಕಾರಿಗಳಿಗೆ ಪಿಟಿಷನ್ಗಳು ಕೊಟ್ಟಿದ್ದಾರೆ, ಅದನ್ನು ಹೇಗಾದರೂ ಮಾಡಿ ನ್ಯಾಯದ ಮೂಲಕ ಹೊರ ತೆಗಿತೀವಿ ಸತ್ಯವನ್ನ ಅಂತ ಹೇಳ್ತಿದ್ದಾರೆ. ಯಾಕೆ ಅವ್ರಿಗೆ ಗೊತ್ತು ಹೋರಾಟಗಳಿಗಿಂತ ಮುಖ್ಯವಾದಿದ್ದು. ಅವರು ಕಳಿಸಿದ್ದಾರೆ ಆ ಬುಕ್ಲೆಟ್, ದೊಡ್ಡ ಇದನ್ನು ಕಳಿಸಿದ್ದಾರೆ. ಮತ್ತು ಒಂದೇ ಒಂದು ಆ ಸೋಮನಾಥ್ ನಾಯಕ್ ಅವರಿಗೆ ಬಹಿರಂಗವಾಗಿ ನಾನು ಹೇಳಕ್ ಬಯಸೋದು, ಧರ್ಮೋದ್ಯಮ ಅಂತ ನೀವು ಕರೆದಿದ್ದೀರಿ, ಧರ್ಮದ ಹೆಸರಲ್ಲಿ ಉದ್ಯಮ ಅಂತ. ನಾಯಕ್ ಅವರೇ, ಧರ್ಮದ ಹೆಸರಲ್ಲಿ ಏನು ಮಾಡಿದ್ರು ನಾವು ಸಹಿಸ್ಕೊಂಡ್ಬಿಡ್ಬೋದಾಗಿತ್ತು. ನಡೀತಾ ಇರೋದು ಅಧರ್ಮೋದ್ಯಮ, ಧರ್ಮ ಅಲ್ಲ. ಧರ್ಮ ಅಂತ ಇರೋ ಕಡೆ ಆ ಉದ್ಯಮ ಅನ್ನೋದು ಬರೋದು ಇಲ್ಲ. ಅಲ್ಲಿ ಅಧರ್ಮೋದ್ಯಮ, ಧರ್ಮದ ಹೆಸರಿನಲ್ಲಿ ನಡೀತಾ ಇರೋ ಉದ್ಯಮ ಅಲ್ಲ, ಧರ್ಮದ ಹೆಸರಿನಲ್ಲಿ ನಡೀತಾ ಇರೋ ಅಧರ್ಮೋದ್ಯಮ. ಯೋಚನೆ ಮಾಡಿ. ನಮಸ್ಕಾರ.